ಹಾಯ್ ಫ್ರೆಂಡ್ಸ್, ಇದು Masth Magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಎರಡೂವರೆ ವರ್ಷಗಳಿಂದ ನಡೀತಾ ಇರೋ Russia Ukraine ಕದನದಲ್ಲೀಗ ಮತ್ತೊಂದು ಮಹತ್ವದ ಬೆಳವಣಿಗೆಯಾಗಿದೆ. Ukraine ದಾಳಿಗೆ ಸಿಡಿದು ನಿಂತಿರೋ Russia Ukraine ಮೇಲೆ ಕ್ಷಿಪಣಿಗಳ ಮಳೆಯನ್ನು ಸುರಿದಿದೆ. ಒಂದಲ್ಲ ಎರಡಲ್ಲ ಇನ್ನೂರಕ್ಕೂ ಅಧಿಕ ಕ್ಷಿಪಣಿ ಹಾಗೂ ಡ್ರೋನ್ಗಳ ಮೂಲಕ Ukraine ಮೇಲೆ ಮುಗಿಬಿದ್ದಿದೆ. ಪರಿಣಾಮ ಏಳು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಅದರಲ್ಲೂ ಪವರ್ ಗ್ರಿಡ್ಗಳ ಮೇಲೆ ಈ ದಾಳಿಯಾಗಿರೋದ್ರಿಂದ Ukraine ನ ಸುಮಾರು ಹದಿನೈದು ಭಾಗಗಳಲ್ಲಿ ವಿದ್ಯುತ್ ಸಂಪರ್ಕ ಕಟ್ಟಾಗಿದೆ. ಜೊತೆಗೆ ನೀರು ಪೂರೈಕೆಗೂ ಅಡಚಣೆ ಉಂಟಾಗಿದೆ. ಏನು ನಮ್ಮ ಎನರ್ಜಿ ಸೆಕ್ಟರ್ಗೆ ಭಾರಿ ಡ್ಯಾಮೇಜ್ ಆಗಿದೆ ಅಂತ ಖುದ್ದು Ukraine ಅಧ್ಯಕ್ಷ ವೊಲೊಡಿಮಿರ್ ಜೆಲೆನ್ಸ್ಕಿ ಹೇಳ್ಕೊಂಡಿದ್ದಾರೆ. ಯುದ್ಧದಲ್ಲಿ Ukraine ನ ವಿದ್ಯುತ್ ಸ್ಥಾವರ ಹಾಗೂ ಮೂಲ ಸೌಕರ್ಯಗಳಿಗೆ ದೊಡ್ಡ ಪ್ರಮಾಣದಲ್ಲಿ ಹಾನಿ ಮಾಡಿರುವುದು ಇದೇ ಫಸ್ಟ್ ಟೈಮ್ ಅಂತ Ukraine ಹೇಳಿದೆ. ಏನು ದಾಳಿ ವೇಳೆ Russia ದಿಂದ ಬಂದ ನೂರ ಎರಡು ಕ್ಷಿಪಣಿಗಳನ್ನು ಹೊಡೆದು ಹಾಕಿದ್ದೀವಿ, ತೊಂಬತ್ತೊಂಬತ್ತು ಡ್ರೋನ್ಗಳನ್ನು ನಿಷ್ಕ್ರಿಯ ಮಾಡಿದ್ದೀವಿ ಅಂತ Ukraine ನ ಏರ್ ಫೋರ್ಸ್ ಹೇಳ್ಕೊಂಡಿದೆ. ಇನ್ನೊಂದು ಕಡೆ ನ್ಯಾಟೋ ದೇಶ ಪೋಲೆಂಡ್ ದೊಡ್ಡ ಹೇಳಿಕೆಯನ್ನು ಕೊಟ್ಟಿದೆ. Ukraine ಮೇಲೆ ದಾಳಿ ವೇಳೆ Russia ಡ್ರೋನ್ಗಳು ನಮ್ಮ ಏರ್ ಸ್ಪೇಸ್ ಮೇಲೂ ಕೂಡ ಹಾದು ಹೋಗಿರಬಹುದು ಅಂತ ಪೋಲೆಂಡ್ ಹೇಳಿದೆ. ಜರ್ಮನಿಯ ನ್ಯಾಟೋ ಬೇಸ್ಗಳ ಮೇಲೆ Russia ದಾಳಿ ಮಾಡಬಹುದನ್ನೋ ಭೀತಿ ನಡುವೆನೆ ಈ ಘಟನೆಯಾಗಿರುವುದು ಮತ್ತೆ ಇಡೀ ಆ ಪ್ರದೇಶದಾದ್ಯಂತ ಅಲರ್ಟ್ ಘೋಷಿಸೋಕೆ ಕಾರಣ ಆಗಿದೆ. ಮತ್ತೊಂದು ಕಡೆ Russia ಮಾಡಿರೋ ಈ ದಾಳಿಗೆ ಖಂಡನೆ ವ್ಯಕ್ತಪಡಿಸಿರೋ ಅಮೆರಿಕ ಅಧ್ಯಕ್ಷ ಜೋ ಬೈಡನ್ Ukraine ಗೆ ಬೇಕಾದ ಎನರ್ಜಿ ಸೆಕ್ಟರ್ನ ಅಗತ್ಯ ವಸ್ತುಗಳನ್ನು ಅಮೆರಿಕ ಪೂರೈಕೆ ಮಾಡೋಕೆ ರೆಡಿ ಇದೆ ಅಂತ ಹೇಳಿದ್ದಾರೆ. ಕೆಲ ದಿನಗಳ ಹಿಂದಷ್ಟೇ Ukraine Russia ದ ಕುಸ್ಕ್ ಪ್ರದೇಶದಲ್ಲಿನ ಕೆಲವೊಂದಷ್ಟು ಜಾಗಗಳನ್ನ ತನ್ನ ತೆಕ್ಕೆಗೆ ತಗೊಂಡು ಮೂರು ಇಂಪಾರ್ಟೆಂಟ್ ಬ್ರಿಡ್ಜ್ಗಳನ್ನ ನಾಶ ಮಾಡಿತ್ತು. ಅದಕ್ಕೆ Russia ಈ ತರ ಕ್ಷಿಪಣಿಯ ಮಳೆ ಗರಜಿದೆ ಅಂತ ಹೇಳಿದೆ. ಅಷ್ಟೇ ಅಲ್ಲ, Russia ದ ಒಳಗೆ ನುಗ್ಗಿರೋ ಸಾವಿರಾರು Ukraine ಸೈನಿಕರನ್ನ ಯಾರೂ ಗಡಿ ದಾಟೋಕೆ ಬಿಡಬೇಡಿ, ಕಂಡ ಕಂಡಲ್ಲಿ ಅವ್ರನ್ನ ಮುಗಿಸಿ ಅಂತ ಆರ್ಡರ್ ಕೊಟ್ಟಿದ್ದಾರೆ. ಈ ಮೂಲಕ ಶಾಂತಿ ಮಾತುಕತೆ ಆಗಬಹುದು ಅಂತ ಜಗತ್ತಲ್ಲಿ ಒಂದ್ ಕಡೆ ಚರ್ಚೆ ನಡೀತಾ ಇದ್ರೆ ಈ ಯುದ್ಧ ಮತ್ತಷ್ಟು ಎಸ್ಕಲೇಟ್ ಆಗ್ತಾ ಇದೆ. ಇನ್ನೊಂದ್ ಕಡೆ Middle East ನಲ್ಲಿ Iran ಕಡೆಯಿಂದ ಹೊಸ ಹೇಳಿಕೆ ಬಂದಿದೆ. Middle East ನಲ್ಲಿ ಉದ್ವಿಗ್ನತೆ ಹೆಚ್ಚಿಸೋಕೆ ನಮಗೆ ಇಷ್ಟ ಇಲ್ಲ ಅಂತ Iran ವಿದೇಶಾಂಗ ಸಚಿವ ಅಬ್ಬಾಸ್ ಅರಾಕ್ಟಿ ಹೇಳಿದ್ದಾರೆ. ಇಟಲಿಯ ವಿದೇಶಾಂಗ ಸಚಿವರೊಂದಿಗೆ ಫೋನ್ನಲ್ಲಿ ಮಾತನಾಡಿದ ಅಬ್ಬಾಸ್ ಅರಾಕ್ಟಿ ಈ ರೀತಿ ಹೇಳಿದ್ದಾಗಿ ಮಾಧ್ಯಮಗಳು ವರದಿ ಮಾಡಿವೆ. ಆದರೆ ಹಮಾಸ್ ಮುಖ್ಯಸ್ಥನನ್ನ ಹತ್ಯೆ ಮಾಡಿರುವುದಕ್ಕೆ ಖಂಡಿತವಾಗ್ಲೂ Israel ವಿರುದ್ಧ ಪ್ರತೀಕಾರ ತೀರಿಸ್ಕೊಳ್ತೀವಿ, ಕಾಂಪ್ರಮೈಸ್ ಆಗಲ್ಲ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಮೊನ್ನೆಯಷ್ಟೇ ಹಿಜ್ಬುಲ್ಲಾ Israel ನಡುವೆ ನಡೆದ ಕಾದಾಟದ ಬಗ್ಗೆ Iran ರಿಯಾಕ್ಟ್ ಮಾಡಿದೆ. ಹಿಜ್ಬುಲ್ಲಾ ಮಾಡಿರೋ ದಾಳಿಗೆ ಶಹಬಾಸ್ ಗಿರಿ ಕೊಟ್ಟಿದ್ದು, ಇಂತಹ ದಾಳಿಗಳನ್ನು ತಡೆಯೋ ಸಾಮರ್ಥ್ಯ ಈಗ Israel ಗೆ ಇಲ್ಲ ಅಂತ ಕಿಚಾಯಿಸಿದೆ. ಇನ್ನು Gaza ದಲ್ಲಿ ವಿಶ್ವಸಂಸ್ಥೆ ತನ್ನ ನೆರವು ಕಾರ್ಯಾಚರಣೆಯನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿದೆ. Gaza ದ ಸೆಂಟ್ರಲ್ ಭಾಗದಲ್ಲಿ Israel ಸೇನಾಪಡೆ ಸ್ಥಳಾಂತರಕ್ಕೆ ಆದೇಶ ಕೊಟ್ಟಿದೆ. ಇದರಿಂದ ಸುರಕ್ಷತೆಯ ಕ್ರಮವಾಗಿ ಈ ಕ್ರಮ ತೆಗೆದುಕೊಳ್ಳಲಾಗಿದೆ. ಬದಲಿಗೆ Gaza ದಲ್ಲಿ ಸದ್ಯ ಸೇಫ್ ಆಗಿರೋ ಪ್ರದೇಶಗಳಲ್ಲಿ ಕಾರ್ಯಾಚರಣೆ ನಡೆಸ್ತೀವಿ ಅಂತ ವಿಶ್ವಸಂಸ್ಥೆಯ ಅಧಿಕಾರಿಗಳು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಏನು ಇತ್ತೀಚೆಗಷ್ಟೇ ಬಾಂಗ್ಲಾದಲ್ಲಿ ಜಲಪ್ರವಾಹ ಉಂಟಾಗಿದ್ದು ಅದಕ್ಕೆ ಭಾರತವೇ ಕಾರಣ ಅಂತ ಬಾಂಗ್ಲಾದ ಕೆಲವರು ಆರೋಪ ಮಾಡಿದ್ರು. ಆದರೆ ಭಾರತ ಸರ್ಕಾರ ಇವೆಲ್ಲ ಬರೀ ಸುಳ್ಳು, ಮಳೆಯಿಂದಾಗಿ ಈ ರೀತಿ ಆಗಿದೆ ಅಂತ ಸ್ಪಷ್ಟೀಕರಣ ಕೊಟ್ಟಿತ್ತು. ಆದರೂ ಬಾಂಗ್ಲಾ ಆರೋಪ ಮಾಡೋದನ್ನ ಮುಂದುವರಿಸಿ ಭಾರತ ನಮಗೆ ಸಹಕರಿಸ್ತಾ ಇಲ್ಲ ಅಂತ ಹೇಳಿತ್ತು. ಇದಕ್ಕೀಗ ಭಾರತ ಮತ್ತೆ ರಿಯಾಕ್ಟ್ ಮಾಡಿದೆ. ಫೇಕ್ ನ್ಯೂಸ್ಗಳು ಮೀಡಿಯಾದಲ್ಲಿ ವರದಿ ಆಗ್ತಿರೋದನ್ನ ಗಮನಿಸಿದ್ದೀವಿ. ಫರಕ್ಕಾ ಬ್ಯಾರೇಜ್ ಗೇಟ್ ಓಪನ್ ಮಾಡಿದ್ರಿಂದ ಪ್ರವಾಹ ಆಯಿತು ಅಂತ ಬಿಂಬಿಸಲಾಗ್ತಾ ಇದೆ. ಆದರೆ ಫರಕ್ಕಾ ಡ್ಯಾಮ್ ಅಲ್ಲ, ಅದು ಕೇವಲ ಒಂದು ಬ್ಯಾರೇಜ್ ಅಷ್ಟೇ. ಅಲ್ಲಿನ ನೀರಿನ ಮಟ್ಟ ಕೊಳದ ಮಟ್ಟವನ್ನು ತಲುಪಿದಾಗ, ಜೋರಾಗಿ ಮಳೆಯಾದಾಗ ಆ ನೀರೆಲ್ಲ ಪಾಸ್ ಆಗೇ ಆಗುತ್ತೆ. ಇದು ಸರ್ವೇ ಸಾಮಾನ್ಯ. ಎಂದಿನಂತೆ ಈಗಲೂ ಕೂಡ ಪ್ರೋಟೋಕಾಲ್ ಪ್ರಕಾರ ಈ ಬಗ್ಗೆ ನಾವು ಬಾಂಗ್ಲಾ ಜಂಟಿ ನದಿ ಆಯೋಗದ ಅಧಿಕಾರಿಗಳೊಂದಿಗೆ ಡೇಟಾ ಶೇರ್ ಮಾಡಿದೀವಿ ಅಂತ ವಿದೇಶಾಂಗ ಸಚಿವಾಲಯದ ವಕ್ತಾರ Randhir Jaiswal ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಬಾಂಗ್ಲಾದಲ್ಲಿರೋ ಭಾರತದ ವೀಸಾ ಅಪ್ಲಿಕೇಶನ್ ಸೆಂಟರ್ ಮುಂದೆ ನೂರಾರು Bangladesh ಇಯರು ಗದ್ದಲ ಮಾಡಿದ್ದಾರೆ. ಭಾರತಕ್ಕೆ ಹೋಗೋಕೆ ವೀಸಾ ರಿಕ್ವೆಸ್ಟ್ ಮಾಡಿದ್ವಿ, ಆದರೆ ವೀಸಾ ಸೆಂಟರ್ನ ಅಧಿಕಾರಿಗಳು ಡಿಲೇ ಮಾಡ್ತಾ ಇದ್ದಾರೆ, ವೀಸಾ ಕೊಡ್ತಿಲ್ಲ ಅಂತ ಆರೋಪ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಸಿಟ್ಟಾದ ಬಾಂಗ್ಲಾ ಪ್ರಜೆಗಳು ವೀಸಾ ಸೆಂಟರ್ ಮುಂದೆ ಘೋಷಣೆಗಳನ್ನು ಕೂಗ್ತಾ ದಾಂಧಲೆ ಮಾಡಿದ್ದಾರೆ. ಈ ವಿಡಿಯೋಸ್ ಎಲ್ಲ ಕಡೆ ವೈರಲ್ ಆಗಿದೆ. ಕೇವಲ ಭಾರತದ ವೀಸಾ ಸೆಂಟರ್ ಮಾತ್ರವಲ್ಲದೆ ಇತರ ದೇಶಗಳ ವೀಸಾ ಸೆಂಟರ್ ಮುಂದೆ ಕೂಡ ಗಲಾಟೆಯಾಗಿದೆ. ಅಂದಹಾಗೆ ಬಾಂಗ್ಲಾದಲ್ಲಿ ಗಲಭೆಯಾಗಿ ಶೇಖ್ ಹಸೀನಾ ಅಲ್ಲಿಂದ ಕಾಲ್ಕಿತ್ತು ಭಾರತಕ್ಕೆ ಬಂದ ನಂತರ ಭಾರತದ ವೀಸಾ ಸೆಂಟರ್ Bangladesh ಇಯರಿಗೆ ವೀಸಾ ಕೊಡೋದನ್ನು ಸ್ವಲ್ಪ ಲಿಮಿಟ್ ಮಾಡಿತ್ತು. ಈಗ ವಿಚಾರವಾಗಿ ಗಲಾಟೆ ಶುರುವಾಗಿದೆ. ಇನ್ನು Assam ನ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಎನ್ I ಟಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತಿರೋ ಬಾಂಗ್ಲಾ ವಿದ್ಯಾರ್ಥಿನಿಯೊಬ್ಬರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಭಾರತ ವಿರೋಧಿ ಪೋಸ್ಟ್ ಅನ್ನು ಶೇರ್ ಮಾಡಿದ್ದಾರೆ. ಇದರಿಂದ ಆ ವಿದ್ಯಾರ್ಥಿಯನ್ನೀಗ ವಾಪಸ್ ಬಾಂಗ್ಲಾಗೆ ಅಟ್ಟಲಾಗಿದೆ. ಹೀಗಂತ Assam ಪೊಲೀಸರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಎಲ್ಲ ಬೆಳವಣಿಗೆ ನಡುವೆನೇ ಅಮೆರಿಕ ಅಧ್ಯಕ್ಷ Joe Biden P M Narendra Modi ಅವರಿಗೆ ಕಾಲ್ ಮಾಡಿದ್ದಾರೆ. ಬಾಂಗ್ಲಾ ಮತ್ತು Ukraine ಪರಿಸ್ಥಿತಿ ಬಗ್ಗೆ ಇಬ್ಬರು ಡಿಸ್ಕಸ್ ಮಾಡಿದ್ದಾರೆ. ಜೊತೆಗೆ ಇತ್ತೀಚೆಗೆ Ukraine ಭೇಟಿ ನೀಡಿದ Modi Ukraine ನಲ್ಲಿ ಶಾಂತಿ ಸಂದೇಶವನ್ನು ಸಾರಿ ಮಾನವೀಯ ನೆರವನ್ನು ಕೊಡೋದಾಗಿ ಘೋಷಣೆ ಮಾಡಿದ್ರು. ಈ ಸಂಬಂಧ ಬೈಡೆನ್ ಪ್ರಧಾನಿ Modi ಯನ್ನ ಶ್ಲಾಘಿಸಿದಾರಂತೆ. ಇನ್ನು Modi ಅವರ ಪೋಲೆಂಡ್ ಮತ್ತು Ukraine ಭೇಟಿ ಬಗ್ಗೆ ಕೂಡ ಮಾತನಾಡಿದ್ದಾರೆ. ಬಾಂಗ್ಲಾದಲ್ಲಿ ಕಾನೂನು ಸುವ್ಯವಸ್ಥೆ ಮರುಸ್ಥಾಪಿಸುವ ಬಗ್ಗೆ ಮತ್ತು ಹಿಂದೂಗಳು ಸೇರಿ ಅಲ್ಲಿನ ಮೈನಾರಿಟಿಗಳ ಸೇಫ್ಟಿ ಬಗ್ಗೆ ಕೂಡ ಡಿಸ್ಕಸ್ ಮಾಡಲಾಗಿದೆ ಅನ್ನೋ ಮಾಹಿತಿ ಬಂದಿದೆ. ಎಂದಿನಂತೆ ಇಂಡೋ ಪ್ಯಾಸಿಫಿಕ್ ಪ್ರದೇಶದಲ್ಲಿ ಶಾಂತಿ ಮತ್ತು ಸಮೃದ್ಧಿ ಸ್ಥಾಪಿಸೋಕೆ, ಅಂದ್ರೆ ಚೀನಾ ವಿರುದ್ಧ ಒಟ್ಟಿಗೆ ಕೆಲಸ ಮಾಡೋಕೆ, ಅದನ್ನು ಬಾಯ್ಬಿಟ್ಟು ಹೇಳಿಲ್ಲ ಅಷ್ಟೇ, ಎರಡು ರಾಷ್ಟ್ರಗಳು ಒಟ್ಟಿಗೆ ಕೆಲಸ ಮಾಡೋದಾಗಿ ಬೈಡನ್ ಹೇಳಿಕೊಂಡಿದ್ದಾರೆ. ಇತ್ತೀಚೆಗಷ್ಟೇ ಪೋಲೆಂಡ್ ಮತ್ತು Ukraine ಗೆ ಭೇಟಿ ನೀಡಿ ಬಂದಿರೋ ಪಿಎಂ ನರೇಂದ್ರ Modi ಶೀಘ್ರದಲ್ಲೇ ಸಿಂಗಪುರ್ಗೆ ಭೇಟಿ ನೀಡಲಿದ್ದಾರೆ. ಈ ಸಂಬಂಧ ಉಭಯ ದೇಶಗಳ ಹಿರಿಯ ಸಚಿವರುಗಳ ನಡುವೆ ಹೈ ಲೆವೆಲ್ ಮೀಟಿಂಗ್ ನಡೆದಿದೆ. ಹೀಗಂತ ಸಿಂಗಪುರ್ನ ವಿದೇಶ ಸಚಿವ ವಿವಿಯನ್ ಬಾಲಕೃಷ್ಣನ್ ಹೇಳಿದ್ದಾರೆ. ಭೇಟಿ ವೇಳೆ ಸೆಮಿಕಂಡಕ್ಟರ್ ಉತ್ಪಾದನೆ, aviation, maritime, digital skill development, health care ಹೀಗೆ ಹಲವು ಕ್ಷೇತ್ರಗಳಲ್ಲಿ ಎರಡು ರಾಷ್ಟ್ರಗಳ ದ್ವಿಪಕ್ಷೀಯ ಸಹಕಾರವನ್ನು ಜಾಸ್ತಿ ಮಾಡೋಕೆ ಮಾತುಕತೆಯಾಗತ್ತೆ, ಒಪ್ಪಂದ ಆಗುತ್ತೆ ಅನ್ನೋ ಮಾಹಿತಿ ಬರ್ತಾ ಇದೆ. ಏನೋ Pakistan ದಿಂದ ಮತ್ತೆ ಭಾರತದ ಪ್ರಧಾನಿಯ ಗುಣಗಾನ ಮುಂದುವರೆದಿದೆ. Modi ತರಹದ ಲೀಡರ್ ಸಿಕ್ಕರೆ Pakistan ಕ್ಕೆ ಬೆನಿಫಿಟ್ ಆಗುತ್ತೆ ಅಂತ ಪಾಕ್ ಮೂಲದ ಅಮೆರಿಕನ್ ಬಿಸ್ನೆಸ್ ಮನ್ ಸಾಜಿದ್ ತರಾರ್ ಅನ್ನೋರು ಓಪನ್ ಆಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. Modi ಯ ನೇಷನ್ ಫಸ್ಟ್ ಪಾಲಿಸಿ, ಅವರ ರಾಷ್ಟ್ರೀಯತೆಯ ನೀತಿಯಿಂದಾಗಿ ಭಾರತದಲ್ಲಿರೋ ಭಾರತೀಯರಿಗೆ ಹಾಗೂ ಅಮೆರಿಕದಲ್ಲಿರೋ ಭಾರತೀಯರಿಗೆ ಒಳ್ಳೆಯದಾಗಿದೆ. Modi ಲೀಡರ್ಶಿಪ್ ಅಡಿಯಲ್ಲಿ ಭಾರತದಲ್ಲಿ ಮಹತ್ವದ ಬದಲಾವಣೆಗಳು, ಬೆಳವಣಿಗೆಗಳು ಆಗಿವೆ. ಅದರಿಂದ Pakistan ದಲ್ಲೂ ಇಂಥ ಲೀಡರ್ ಸಿಕ್ಕರೆ Pakistan ಕ್ಕೂ ಅನುಕೂಲ ಆಗುತ್ತೆ ಅನ್ನೋ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಹಿಂದೆ ಇಮ್ರಾನ್ ಖಾನ್ ಈ ರೀತಿ ಬಹಿರಂಗವಾಗಿ ಗುಣಗಾನ ಮಾಡಿ ಒಂಥರ Pakistan ದವರಿಗೆ ನೋಡಿ ನೀವೆಂತ ಸರ್ಕಾರನ ಆಯ್ಕೆ ಮಾಡ್ಕೊಂಡಿದ್ದೀರಿ ಅಂತ ಕಾಲೆಳೆಯೋ ಪ್ರಯತ್ನವನ್ನು ಮಾಡ್ತಾ ಇದ್ರು. ಈಗ ಈ ಬಿಸ್ನೆಸ್ ಮನ್ ಸರದಿ. Sudan ನಲ್ಲಿ ದೊಡ್ಡ ಅನಾಹುತ ಆಗಿದೆ. ಧಾರಾಕಾರ ಮಳೆಗೆ ಅಣೆಕಟ್ಟು ಒಡೆದು ಭಾರಿ ಜಲಪ್ರವಾಹ ಉಂಟಾಗಿದೆ. ಇದುವರೆಗೂ ಕನಿಷ್ಠ ಅರವತ್ತಕ್ಕೂ ಅಧಿಕ ಜನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಇಪ್ಪತ್ತು ಹಳ್ಳಿಗಳು ಸಂಪೂರ್ಣವಾಗಿ ಜಲಾವೃತವಾಗಿವೆ. ಅಲ್ಲಿನ ಪೂರ್ವ ಭಾಗದ ಅರ್ಬತ್ ಅನ್ನೋ ಅಣೆಕಟ್ಟು ಒಡೆದು ಹೋಗಿರೋದ್ರಿಂದ ಈ ಘಟನೆ ಆಗಿದೆ. ಸುಮಾರು ಐವತ್ತು ಸಾವಿರ ಜನ ಮನೆ ಮಠ ಕಳ್ಕೊಂಡು ಸಂಕಷ್ಟಕ್ಕೀಡಾಗಿದ್ದಾರೆ. ಹೀಗಾಗಿ ಈ ಜನರನ್ನೆಲ್ಲ ಸರ್ಕಾರದ ರಕ್ಷಣಾ ತಂಡಗಳು ಬೇರೆ ಕಡೆಗೆ ಸ್ಥಳಾಂತರ ಮಾಡ್ತಾ ಇವೆ. ಈ ಅವಘಡದಿಂದಾಗಿ ನೂರೈವತ್ತರಿಂದ ಇನ್ನೂರು ಜನ ನಾಪತ್ತೆ ಕೂಡ ಆಗಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಅಂದಹಾಗೆ ವಾಡಿಕೆಗಿಂತ ಮುಂಚೆನೆ ಸುರಿದ ಮಳೆಯಿಂದಾಗಿ ಈ ಡ್ಯಾಮ್ ಮೊದಲೇ ಕುಸಿಯೋಕೆ ಶುರುವಾಗಿತ್ತು ಅಂತ ಅಲ್ಲಿನ ಅಧಿಕಾರಿಗಳು ಹೇಳಿದ್ದಾರೆ. ಆದರೆ Sudan ನಲ್ಲಿ ಕಳೆದ ವರ್ಷ ಏಪ್ರಿಲ್ನಿಂದ ಪ್ಯಾರಾಮಿಲಿಟರಿ ಹಾಗೂ Sudan ಸೇನೆ ನಡುವೆ ಸಂಘರ್ಷ ಶುರುವಾದಾಗಿನಿಂದ ಹಲವು ಅಣೆಕಟ್ಟೆಗಳು ದುರಸ್ತಿಯ ಹಂತದಲ್ಲಿವೆ, ಒಂಥರ ಶಿಥಿಲಗೊಂಡಿವೆ. ಅದರ ಮಧ್ಯೆನೇ ಈ ಘಟನೆಯಾಗಿ ಅನಾಹುತ ಆಗೋಗಿದೆ. ಅಚ್ಚರಿಯ ಬೆಳವಣಿಗೆಯಲ್ಲಿ ಭಾರತದಲ್ಲಿ Telegram ಆಪ್ ಅನ್ನ ಬ್ಯಾನ್ ಮಾಡೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಸುಲಿಗೆ ಹಾಗೂ ಜೂಜಾಟ ನಡೆಸಿದ ಆರೋಪದ ಮೇಲೆ Telegram ಆಪ್ ಅನ್ನ ಕೇಂದ್ರ ಸರ್ಕಾರ ತನಿಖೆ ನಡೆಸ್ತಾ ಇದೆ. ತನಿಖೆ ಆಧಾರದ ಮೇಲೆ ಕಂಪನಿ ವಿರುದ್ಧ ಕೇಂದ್ರದ ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯ ಮುಂದಿನ ಕ್ರಮ ಕೈಗೊಳ್ಳುತ್ತೆ ಅನ್ನೋ ಮಾಹಿತಿ ಸಿಕ್ಕಿದೆ. ಕೆಲ ವರದಿಗಳ ಪ್ರಕಾರ ಬ್ಯಾನ್ ಕೂಡ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಭಾರತದಲ್ಲಿ Telegram ಆಪ್ ಬಳಸೋ ನೋಂದಾಯಿತ ಸದಸ್ಯರು ಐವತ್ತು ಲಕ್ಷ ಇದ್ದಾರೆ. ಇನ್ನು Telegram ನ ಅಕ್ರಮ ಚಟುವಟಿಕೆಗಳನ್ನು ತಡೆಯೋಕೆ ವಿಫಲರಾಗಿದ್ದಾರೆ ಅಂತ Telegram ಸಿಇಒ ಪಾವೆಲ್ ಡುರೋ ಅವ್ರನ್ನ ಆಗಸ್ಟ್ ಇಪ್ಪತ್ನಾಲ್ಕನೇ ತಾರೀಕು ಪ್ಯಾರಿಸ್ನಲ್ಲಿ ಅರೆಸ್ಟ್ ಮಾಡಲಾಗಿತ್ತು. ಅದರ ಬೆನ್ನಲ್ಲೇ Telegram ವಿರುದ್ಧ ಕೇಂದ್ರ ಸರ್ಕಾರ ತನಿಖೆ ನಡೆಸ್ತಾ ಇದೆ. ಏನು ಈ ಪಾವೆಲ್ ಡುರೋ ಕೂಡ ಟೆಸ್ಲಾ ದಿಗ್ಗಜ ಎಲಾನ್ ಮಸ್ಕ್ರ ರೀತಿ ಊರು ತುಂಬ ಮಕ್ಕಳನ್ನ ಮಾಡೋ ಅಭ್ಯಾಸ ಹೊಂದಿದ್ದಾರೆ ಅನ್ನೋ ಮಾಹಿತಿ ಕೂಡ ಹೊರ ಬರ್ತಾ ಇದೆ. Russia ದ ಎಲಾನ್ ಮಸ್ಕ್ ಅಂತ ಅವ್ರನ್ನ ಕರೆಯಲಾಗುತ್ತೆ, Russia ದ ಜುಕರ್ಬರ್ಗ್ ಅಂತ ಕೂಡ ಕರೆಯಲಾಗುತ್ತೆ. ನೂರಕ್ಕೂ ಅಧಿಕ ಬಯಾಲಜಿಕಲ್ ಮಕ್ಕಳ ತಂದೆಯಾಗಿದ್ದಾರೆ. ಕಳೆದ ಹದಿನೈದು ವರ್ಷಗಳಿಂದ ವೀರ್ಯದಾನ ಮಾಡ್ಕೊಂಡು ಬರ್ತಾ ಇದ್ದು ಸುಮಾರು ನೂರಕ್ಕೂ ಅಧಿಕ ಮಕ್ಕಳ ತಂದೆಯಾಗಿರೋ ಬಗ್ಗೆ ಕಳೆದ ಜುಲೈನಲ್ಲಿ ಅವರೇ ಹೇಳ್ಕೊಂಡಿದ್ರು. ಮೆಟಾ ಸಿಇಒ Mark Zuckerberg ಇದೀಗ ಅಮೆರಿಕದ ಬೈಡೆನ್ ಸರ್ಕಾರದ ವಿರುದ್ಧ ದೊಡ್ಡ ಆರೋಪ ಮಾಡಿದ್ದಾರೆ. ತಮ್ಮ ಮೆಟಾ ಪ್ಲಾಟ್ಫಾರ್ಮ್ನಲ್ಲಿ ಕೆಲವೊಂದು ಕಾಂಟೆಂಟ್ಗಳನ್ನು ಸೆನ್ಸಾರ್ ಮಾಡುವಂತೆ ಬೈಡೆನ್ ಸರ್ಕಾರ ಪ್ರೆಷರ್ ಹಾಕಿತ್ತು ಅಂತ ಹೇಳಿದ್ದಾರೆ. ಅಮೆರಿಕದ ಸಂಸತ್ತಿಗೆ ಜುಕರ್ಬರ್ಗ್ ಪತ್ರ ಬರೆದಿದ್ದು, ಅದರಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬೈಡೆನ್ ಸರ್ಕಾರದ ಹಿರಿಯ ಅಧಿಕಾರಿಗಳು ಕೊರೋನಾ ಸಂಬಂಧಿತ ಕಾಂಟೆಂಟ್ಗಳನ್ನು ಸೆನ್ಸಾರ್ ಮಾಡಿ ಅಂತ ನಮ್ಮ ತಂಡಕ್ಕೆ ಪ್ರೆಷರ್ ಹೇರಿದ್ರು. ಇದಕ್ಕೆ ನಮ್ಮ ತಂಡ ಒಪ್ಪದೇ ಇದ್ದಾಗ ತೀವ್ರ ಹತಾಶೆಯನ್ನು ವ್ಯಕ್ತಪಡಿಸಿದ್ರು. ಈ ರೀತಿ ಸರ್ಕಾರ ಪ್ರೆಷರ್ ಹೇರೋದು ತಪ್ಪು ಹಾಗೂ ನಾವು ಇದರ ಬಗ್ಗೆ ಹೆಚ್ಚು ಓಪನ್ ಆಗಿ ಮಾತನಾಡಲಿಲ್ಲ ಅನ್ನೋ ಪಶ್ಚಾತ್ತಾಪ ನಮಗಿದೆ ಅಂತ Mark Zuckerberg ಆರೋಪ ಮಾಡಿದ್ದಾರೆ. ವಿಶ್ವದ ಅತ್ಯಂತ ಭಯಾನಕ ದೇಶಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲಿಸ್ಟ್ ಹೊರಬಿದ್ದಿದೆ. ಗ್ಲೋಬಲ್ ಪೀಸ್ ಇಂಡೆಕ್ಸ್ ವರದಿ ಮಾಡಿರೋ ಈ ಲಿಸ್ಟ್ನಲ್ಲಿ ಯೆಮನ್, ಅಫ್ಘಾನಿಸ್ತಾನ್ ಮತ್ತು Sudan ಗಳು ಟಾಪ್ನಲ್ಲಿವೆ. ಯುದ್ಧ, ಹಿಂಸಾಚಾರ, ರಾಜಕೀಯ ಅಸ್ಥಿರತೆ ಹೀಗೆ ಹಲವು ಘಟನಾವಳಿಗಳನ್ನು ಆಧರಿಸಿ ಒಟ್ಟು ನೂರ ಅರವತ್ಮೂರು ರಾಷ್ಟ್ರಗಳ ಪಟ್ಟಿ ಮಾಡಲಾಗಿದೆ. ಉಳಿದಂತೆ Democratic Republic of Congo, Russia, Ukraine, Syria, Mali ದೇಶಗಳು ಕೂಡ ಈ ಪಟ್ಟಿಯಲ್ಲಿ ಮುಂಚೂಣಿ ರಾಷ್ಟ್ರಗಳಾಗಿವೆ. ಮಂಕಿ ಪಾಕ್ಸ್ನಿಂದ ತತ್ತರಿಸಿ ಹೋಗ್ತಾ ಇರುವ ಆಫ್ರಿಕಾಗೆ ಮಂಕಿ ಪಾಕ್ಸ್ ವ್ಯಾಕ್ಸಿನ್ ಕೊಡೋಕೆ ಜರ್ಮನಿ ಮುಂದಾಗಿದೆ. ಆಫ್ರಿಕಾದ Democratic Republic of Congo D R C ಮತ್ತು ಇತರ ಆಫ್ರಿಕನ್ ರಾಷ್ಟ್ರಗಳಿಗೆ ಒಟ್ಟು ಒಂದು ಲಕ್ಷ ಡೋಸ್ಗಳ ವ್ಯಾಕ್ಸಿನ್ ಕೊಡೋದಾಗಿ ಜರ್ಮನಿ ಅನೌನ್ಸ್ ಮಾಡಿದೆ.
ಆಸ್ಟ್ರೇಲಿಯಾದ ಡಾರ್ವಿನ್ ಪ್ರದೇಶದಲ್ಲಿ ಪ್ರಬಲ ಭೂಕಂಪ ಉಂಟಾಗಿದೆ. ರಿಕ್ಟರ್ ಮಾಪಕದಲ್ಲಿ ಐದು ಪಾಯಿಂಟ್ ಒಂಬತ್ತರ ತೀವ್ರತೆ ದಾಖಲಾಗಿದೆ. ಅರವತ್ತೆರಡು ಕಿಲೋಮೀಟರ್ ಆಳದಲ್ಲಿ ಭೂಕಂಪದ ಕೇಂದ್ರ ಬಿಂದು ಪತ್ತೆಯಾಗಿದ್ದು, ಘಟನೆಯಲ್ಲಿ ಸಾವು ನೋವುಗಳಾಗಿರುವ ಬಗ್ಗೆ ಇನ್ನಷ್ಟೇ ಸ್ಪಷ್ಟ ಮಾಹಿತಿ ಲಭ್ಯವಾಗಬೇಕಾಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.